Hi Pavan. So Pavan, ಇವತ್ತು ನಾವು ವಿನ್ಯಾಸಗಳ ಬಗ್ಗೆ ಕಲಿತಾ ಇದ್ದೀವಿ ತಾನೇ? ಸೊ ಈಗ ನಾನು ನಿನಗೆ ಕೆಲವು ಪೆನ್ನು, ಎಲೆಗಳು ಮತ್ತು ಬುಕ್ಸ್ನ ಕೊಟ್ಟಿದ್ದೀನಿ. ಅದನ್ನು ವಿನ್ಯಾಸದಲ್ಲಿ ನೀಟಾಗಿ ಜೋಡಿಸ್ತೀಯಾ? ಓಕೆ, ಡನ್. ಸ್ಟಾರ್ಟ್ ಮಾಡು. ಹಾಂ, ವೆರಿ ಗುಡ್. ಈಗ ಎಲೆ. ಪವನ್, ನೀಟಾಗಿ ನೋಡು, ಅಲ್ಲಿ ಎರಡೆರಡು ಎಲೆ ಇದೆ ತಾನೇ? ನೀನು ಎರಡೆರಡು ಇಡ್ಬೇಕು ತಾನೇ ಈಗ? ಹಾಂ, ವೆರಿ ಗುಡ್. ನೆಕ್ಸ್ಟ್ ಬುಕ್ ತಗೋ. ಬುಕ್ ಯಾವ ರೀತಿ ಜೋಡಿಸ್ಬೇಕು? Super, very good. ಹಾಂ, ಮೋಹನ್, ಅರೇಂಜ್ ಮಾಡು. ವಿನ್ಯಾಸದ ಪ್ರಕಾರ ಅರೇಂಜ್ ಮಾಡು. ನೋಡು, ನೀಟಾಗಿ ನೋಡು ಫಸ್ಟ್ ಹೆಂಗೆ. ಹಾಂ, ವೆರಿ ಗುಡ್. ನೆಕ್ಸ್ಟ್. ಸೂಪರ್. ಈಗ ಬಾಟ್ಲಿಗೆ ಬಾ ಬೇಗ. ಅಲ್ಲಿರೋವೇನು ಮುಟ್ಬೇಡ, ನೀನು ಅದರಲ್ಲೇ ಜೋಡಿಸು. ಮಧ್ಯದಲ್ಲಿ ತಗೋ, ಮಧ್ಯದಲ್ಲಿಡು. ಹಾಂ, ವೆರಿ ಗುಡ್. ನೆಕ್ಸ್ಟ್ ಇನ್ನೊಂದು ಬಾಟ್ಲ್ ಎಲ್ಲಿಡ್ತೀಯಪ್ಪ? ಹಾಂ, ಸೂಪರ್, ಕ್ಲಾಸ್. ಹಾಂ, ಕಂಪ್ಲೀಟ್ ಮಾಡು ರವಿಚಂದ್ರನ್. Very good.